ಇಲ್ಲೇ ಇಲ್ಲೇ ಬಾರ್ಸ, ಆಮೇಲೆ ಕೊಮ ಸ್ವಲ್ಪ ಹತ್ತು ನಿಂತು. ಬರಕತ್ತಪ್ಪ ಗುಬ್ಬಿ ಜಗ್ಗಿ ಬರಕತ್ತಗ. ಹೊಡಿ ಹೊಡಿ ಬಾರ್ಸ್ಲಾ. ನೋಡಿ, ನಮ್ಮ ಹೊಲದಲ್ಲಿ ಗುಬ್ಬಿ ಓಡಿಸುವ ಕೆಲಸ ಎರಡನೇ ದಿನದ ರಾಶಿ ರಾಶಿ ಆಗೋವರೆಗೆ ಗುಬ್ಬಿ ಕಾಟ. ನೋಡಿ ಇಲ್ಲಿ ಹೆಂಗ ಹಾರಾಡುತ್ತವೆ ಮ್ಯಾಗು. ನೋಡಿ ಈಗ ಫ್ರೆಂಡ್, ನೋಡಿ ರೈತರ ಕಷ್ಟ.
ಜೈ ಶ್ರೀರಾಮ್.
ನೋಡಿ ಫ್ರೆಂಡ್, ಬಾರಿಸ್ತಾ ಇದ್ದಾನೆ ಅವನು. ಬರಕತ್ತ ಹೊಡಿಲೆ ದಬಾಯಿಸಿ, ಸೌಂಡ್ ಬರುವಲ್ಲ. ಏ ಹೆಂಗ್ ಹೊಡಿಬೇಕು ನಾವ್, ಹೆಂಗ್ ಹೊಡಿತಂತ ನೀನು ಫುಲ್ ಹಿಂಗ್ ಬಾರ್ ಹೊಡಿ, ಇಲ್ಲ ಅದ್ರ ಇನ್ನೊಂಥರ ನಾಳೆ ಡಬ್ಬಿ ತಾಮಿಲ್ ತಾವಳ ಬಾರ್ಸ್ ಬಾ, ಇಲ್ಲ ಅಂದ್ರೆ. ಆ ಆ, ಆ. ಹಿಡ್ಕೊ ಬಾರ್ಸ್. ಹಿಂಗ್ ಅಳ್ಳಾಡ್ಸ್ಬಾರ್ದು, ಸ್ವಲ್ಪ ತೋರ್ಸ ಜೋಳ ಏನಂತ ಹೇಳ್ರಿ ಅಂತಂತ ಬಂದಿಲ್ಲ.
ಯಾರು ಬರಬೇಕು ಬಂದ್ರಪ್ಪ. ಅಲ್ಲಿ ಅಲ್ಲಿ ಇದು
ಹೌದಾ?
ಕಡೆ ಬಿಡಕಂತ ಬಾ.
ಬರ್ತ ಹೊರಗೆ.
ಒಬ್ಬ ಬಂದು ಅದ. ಒಬ್ಬ ಇಲ್ಲಿ ಸುತ್ತಾರ ನೋಡಮ್ಮ.
ಮಾತಾಡ್ಬೇಕ ಫ್ರೆಂಡ್ಸ್ ಹಂಗೆ.
ಬಂದಲ್ಲ.
ಮಾತಾಡ್ಬೇಕು.
ಹಲೋ ಗಾಯ್ಸ್, ನಮ್ಮ ಹೊಲದಲ್ಲಿ ಗುಬ್ಬಿ ಓಡಿಸ್ತಿದ್ದೇವೆ. ಅಲ್ಲಿ ನೋಡ್ರಿ ಗಾಯ್ಸ್, ಗುಬ್ಬಿ ಕೂಡ್ತಿದೆ. ಹಲೋ ಗಾಯ್ಸ್, ನಮ್ಮ ಹೊಲದಲ್ಲಿ ಗುಬ್ಬಿ ಓಡಿಸಲು ಬಂದಿದ್ದೇವೆ. ಇದು ಇದು ಹುಲ್ಲಿಲ್ಲಿ ಹುಲ್ಲಿಲ್ಲಿ ನೋಡ್ರಿ, ಹುಲ್ಲಿಲ್ಲಿ ಹುಲ್ಲಿಲ್ಲಿ ನೋಡ್ರಿ ಗಾಯ್ಸ್. ಇದು ಇದೆಲ್ಲ ಹೊಲ ತುಂಬಾ ಬೆಳೆದೇವೆ. ಎಷ್ಟು ಹುಲ್ಲಿಲ್ಲಿ ಅದ. ಇದು ಜೋಳ ರೀ, ಜೋಳ ನೋಡ್ರಿ ಈಗ ಜೋಳ. ಇದು ನಮ್ಮ ಹೊಲ ಒಂದು ಹೊಲನೇ ಬೆಳೆದ್ರಿ. ಇವಾಗ ಗುಬ್ಬಿ ಹೊಡ್ಸಕ್ ಕುಂತೀವ್ರಿ, ಗುಬ್ಬಿ ಕೂಡಕ್ ಕುಂತಾವ, ಗುಬ್ಬಿ ಹೊಡ್ಸಕ್ ಬಂದಿವಿ ನೋಡ್ರಿ. ಗಾ ಇದೆಲ್ಲ ನೋಡ್ರಿ ಹೊಲಗ. ಜೋಳ ನೋಡ್ರಿ ಗಾಯ್ಸ್, ಇನ್ನ ತೆನಿ ಬಿಟ್ಟಿಲ್ಲ.
ನೋಡಿ ಫ್ರೆಂಡ್, ಏನಂತ ಕಮೆಂಟ್ ಮಾಡಿ. ಹ್ಮ್ ಸುತ್ತಾರಿ ಬಸ್ ಬರ್ಸ್ ಅಷ್ಟೇ. ಇದು ಏನಂತ ಕಮೆಂಟ್ ಮಾಡಿ. ಓ ನಡಿ ಬರ್ತಾರೆ ನೋಡಿ. ಗುಬ್ಬಿ ಓಡಿಸಕ್ಕೆ ಬಂದೀವಿ ಹೊಲಕ್ಕೆ. ಕಮೆಂಟ್ ಮಾಡಿ ಏನಂತ ಫ್ರೆಂಡ್ ಇದು. ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ. ಪೈಲ್ವಾನ್ ಹೊಲಕ್ಕೆ ಬಂದೀವಿ. ಅವನು ಕೂಡ ಬಾರಿಸ್ತಾ ಇದ್ದಾನೆ, ಗುಬ್ಬಿ ಓಡಿಸ್ತಿದ್ದಾನೆ. ಡೈಲಿ ಸಾಯಂಕಾಲ ಬರಬೇಕು, ಮುಂಜಾನೆ ಕೂಡ ಬರಬೇಕು ಹೊಲಕ್ಕೆ. ನೋಡಿ ರಾಶಿ ಬಂದ್ಮೇಲೆ ಎಷ್ಟು ಕಷ್ಟ ಇದೆ ರಾಶಿ ಆಗೋವರೆಗೆ.
ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ರೈತರು ಮಕ್ಕಳು ಎಷ್ಟು ಕಷ್ಟ ಐತಿ. ಜೋಳ ನಮ್ಮ ಉತ್ತರ ಕರ್ನಾಟಕ ಸೈಡ್ ಬೆಳೆಯುವ ಬೆಳೆ ಬ್ಯಾಸಿಗೆ ಟೈಮ್ನಲ್ಲಿ. ನೋಡಿ, ಅವನು ಬಾರಿಸ್ತಾ ಇದ್ದಾನೆ ನಮ್ಮ ತಮ್ಮ. ಸಪೋರ್ಟ್ ಮಾಡಿ ರೈತರ ಮಕ್ಕಳಿಗೆ. ಪೈಲ್ವಾನ್ ಪೈಲ್ವಾನ್ ಆಗಬೇಕು ಎಲ್ಲರೂ. ಜೀವನದಲ್ಲಿ ಗುರಿ ಇಟ್ಕೋಬೇಕು, ಏನಾದರೂ ಹೆಸರು ಮಾಡಬೇಕು ಫ್ರೆಂಡ್ಸ್, ಹೌದಾ ಇಲ್ವಾ? ನೋಡಿ ಫ್ರೆಂಡ್, ಈಗ ಮತ್ತೊಂದು ರೌಂಡ್ ಹಾಕೋಣ. ಗುಬ್ಬಿ ಜಾಸ್ತಿ ಇದಾವೆ ನೋಡಿ ಫ್ರೆಂಡ್, ಹೆಂಗಿದೆ ಹೇಗಿದೆ ನೋಡಿ. ನೋಡಿದ್ರ ಏನಂತ ಕಮೆಂಟ್ ಮಾಡಿ. ನೋಡಿ ಹೇಗಿದೆ, ಚಿಕ್ಕದೈತಿ, ಇನ್ನೂ ಆಗಿಲ್ಲ. ಕಡ್ ಸುತ್ತಾರೆ ಪಾದಳಿ ಹೊಂಟಲ್ಲ ಎಲ್ಲಿ ಚಲೋ ಇಡ ನಿಡ್ ಬಾರ್ಸ್ದಾಗೆ ಅದು ನಟ್ಟ ಗಿಡ ಬಿಡ್ಬಿಡು ಬಾರ್ಸ್ತು ಎಲ್ಲ ಒಣಕತ್ತಿ ಚೆಕ್. ಹಾ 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 ಹಾ. ನೋಡಿ, ಡೈಲಿ ಬಾರಿಸಿ ಬಾರಿಸಿ ಹೇಗ ಹೇಗತ್ತೆ ಏನಾಗತ್ತೆ ಆಗಿದೆ ಇದು ಡಬ್ಬಿ. ನೋಡಿ ಹೇಗಿದೆ ಹೊಲ, ಹಚ್ಚ ಹಸಿರಾಗಿದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಡೈಲಿ ವಿಡಿಯೋ ಬರ್ತವೆ ಪೈಲ್ವಾನ್, ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Sharanu Kesari ಅಂತ ಇದೆ, ಚಾನಲ್ಗೆ ಸಪೋರ್ಟ್ ಮಾಡಿ.
ರೈತರ ಮಕ್ಕಳ ಕಷ್ಟ ನೋಡಿ ಹೇಗಿದೆ. ನೋಡಿ ಫ್ರೆಂಡ್, ಸಪೋರ್ಟ್ ಮಾಡಿ. ಹೇಗಿದೆ ನೋಡಿ ಜೋಳ. ಜೋಳ ಅಂತ ಏನಂತ್ರಿ ನೀವು? ಏನಂತ ಕಮೆಂಟ್ ಮಾಡಿ ಫ್ರೆಂಡ್. ಯಾರು ಕೂಡ ಆದರೂ ನಮಗೂ ತಿಳಿಯೋಣ, ರೈತರ ಮಕ್ಕಳು ಯಾರು ನೋಡ್ತಿದ್ರಿ ಅಂತ, ಎಲ್ಲಿ ಅಂತ. ಸಪೋರ್ಟ್ ಮಾಡಿ ಫ್ರೆಂಡ್, ಸಪೋರ್ಟ್ ಮಾಡಿ.
ಜೈ ಶ್ರೀರಾಮ್.
ನೋಡಿ ಈಗ ಬಾರ್ಸು ಬಾರ್ಸೋ ಬಾರ್ಸೋಣ, ಗುಬ್ಬಿ ಬರುವುದಿಲ್ಲ, ತಿನ್ನುವುದಿಲ್ಲ, ಹಾಳು ಮಾಡುವುದಿಲ್ಲ ಹೊಲ. ನೋಡಿ ಫ್ರೆಂಡ್ ಹೇಗಿದೆ. ಯಾರು ಕೂಡ ಕಮೆಂಟ್ ಮಾಡ್ತಾ ಇಲ್ಲ, ಕಮೆಂಟ್ ಮಾಡಿ ಫ್ರೆಂಡ್, ಕಮೆಂಟ್ ಮಾಡಿ ಮಾಡಿ. ಇದು ಏನಂತ ಕಮೆಂಟ್ ಮಾಡಿ ಫ್ರೆಂಡ್, ಇದು ಏನಂತ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ಯಾರಾದರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್. ಈಗ ನವಿಲುಗಳು ಇದ್ದು ಒಡೆಯೋದು, ಅವನ್ನ ಹಾಳು ತಿಂತ ತಿನ್ನಕ್ಕೆ ಬರುತ್ತವೆ. ಜೋಳ ಎಲ್ಲ ತಿಂತವೆ. ನೋಡಿ ಹೇಗಿದೆ ಸಾಯಂಕಾಲ ವಾತಾವರಣ. ನೋಡಿ ಹೇಗಿದ್ದಾನೆ ಸೂರ್ಯ ಕಾಣ್ತಾನ.
ಸಪೋರ್ಟ್ ಮಾಡಿ ಫ್ರೆಂಡ್, ಸಪೋರ್ಟ್ ಮಾಡಿ, ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ, ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ ಫ್ರೆಂಡ್. ನೋಡಿ, ತಗೊಂಡ್ ತಗೊಂಡ್ ಹೊಡಿತಾ ಇರ್ಬೇಕು. ಸಪೋರ್ಟ್ ಮಾಡಿ ಫ್ರೆಂಡ್, ಸಪೋರ್ಟ್. ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ನಿಮ್ಮ ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ. ನೋಡಿ ಹೇಗಿದೆ ಜೋಳ, ಯಾರ ಕೂಡ ಆದ್ರೂ ನೋಡಿದ್ದೀರಾ? ಕಮೆಂಟ್ ಮಾಡಿ ಫ್ರೆಂಡ್, ಕಮೆಂಟ್ ಮಾಡಿ.
ಹಾ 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 ಹಾ. ನೋಡಿ ಫ್ರೆಂಡ್ಸ್, ಈಗ ಕಾಡಿಗೆ ಆಗಿಬಿಟ್ಟವ ನೋಡಿ ಫ್ರೆಂಡ್, ಹಾಳಾಗಿಬಿಟ್ಟೈತಿ. ಇದು ಜೋಳ ಅಲ್ಲ ನೋಡಿ, ಇದು ಪ್ಯೂವರ್. ನೋಡಿ ಹೇಗಿದೆ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾ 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 ಹಾ. ಹಲೋ. ಹಾ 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 ಹಾ. ನೋಡಿ ಏನೋ ಆಗಿದೆ ಇಲ್ಲಿ, ಏನಂತ ಕಮೆಂಟ್ ಮಾಡಿ ಫ್ರೆಂಡ್. ನೋಡಿ ಕಮೆಂಟ್ ಮಾಡಿ ಯಾರಿಗಾದರೂ ಗೊತ್ತಿದ್ರೆ. ನೋಡಿ ಫ್ರೆಂಡ್, ಕಮೆಂಟ್ ಮಾಡಿ ಏನಂತ ಅದು ನೋಡೋಣ, ಯಾರು ಕಮೆಂಟ್ ಮಾಡ್ತೀರಾ. Sharanu Kesari ಪೈಲ್ವಾನ್ ಕಲ್ಯಾಣ್ ಕರ್ನಾಟಕ ಅಂತ ಇದೆ. Sharanu Kesari ಪೈಲ್ವಾನ್ ಚಾನಲ್ಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ನಮ್ಮ ಚಾನಲ್ಗೆ ಬೆಳೆಸಿ. ಹಳ್ಳಿ ಪೈಲ್ವಾನ್ಗಳಿಗೆ, ಚಿಕ್ಕ ಪೈಲ್ವಾನ್ಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಚ ಡೈಲಿ ವಿಡಿಯೋ ಬರ್ತವೆ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿ. ನೋಡಿ ಹೇಗಿದೆ ಚಿಕ್ಕ.
ನೋಡಿ ಫ್ರೆಂಡ್, ಸಪೋರ್ಟ್ ಮಾಡಿ. ಕ್ಯಾಮ್ರಾ ಕ್ಲಿಯರ್ ಕಾಣುತ್ತದೋ ಇಲ್ಲ ಗೊತ್ತಿಲ್ಲ ನಮಗೂ.
ಆ ಡಬ್ಬಿ ತಾವಲ್ಲ, ಡಬ್ಬಿ ಡಬ್ಬಿ ತಾವ ಡಬ್ಬಿ ಬಾರ್ಸಿ ಅಂತ.
ನೋಡಿ ಫ್ರೆಂಡ್, ಚಿಕ್ಕದೊಂದು ಏನ ಮಾಡ್ಬೇಕಂತ ಮಾಡ್ತಿದ್ದೀವಿ. ಇಲ್ಲಿ ನೋಡಿ, ಇವು ಇವು ಏನಂತ ಹೇಳಿ ಫ್ರೆಂಡ್. ಇಲ್ಲಿ ಇಲ್ಲಿ ಬೀಜ ಅಂತಾರೆ, ಬೆಳ್ಳುಳ್ಳಿ ಬೀಜ ಅವು ನೋಡಿ ಫ್ರೆಂಡ್. ಇವು ನೋಡಿ ಹೇಗೆ ಆಗಿದ್ದಾವೆ ನೋಡಿ ಫ್ರೆಂಡ್. ಕಮೆಂಟ್ ಮಾಡಿ ಏನಂತ. ನೋಡಿ, ಆಲ್ರೆಡಿ ಆಗಿದ್ದಾವೆ, ರಾಸಿಗೆ ಬಂದವ ಇವು. ಎಳ್ಳು ಎಳ್ಳು ಅಂತಾರೆ. ಎಳ್ಳು ನೋಡಿ ಫ್ರೆಂಡ್, ಇದೇ ಥರ ಆತದ ನೋಡ್ರಿ. ಇದು ಎಳ್ಳು ಸಾಲಾಗಿದೆ ನೋಡಿ. ಎಳ್ಳು ಎಳ್ಳು ನೋಡಿ ಹೇಗಿದೆ ನೋಡಿ. ಅಲ್ಲಿವರೆಗೆ ಇದೆ ಆ ಗಿಡ ಕಾಣ್ತಿದೆಯಲ್ಲ.
ಹೊಡಿಲ ಹೊಡಿ ಡಬ್ಬಿ ಹೊಡಿಲ. ಆ ಹಾ ಹಾ.
ಯಾರಾದ್ರೂ ಕೂಡ ಕಮೆಂಟ್ ಮಾಡಿ ಫ್ರೆಂಡ್, ಕಮೆಂಟ್ ಮಾಡಿ. ಯಾರಿಗಾದರೂ ಗೊತ್ತಿದೆ ಇದು ಏನು ಅಂತ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಹೆಂಗಾಗಿದೆ, ಹೇಗಾಗಿದೆ ಗೊತ್ತಾ? ಇವು ಏನಂತ ನೋಡ್ರಿ. ಅಲ್ಲಿ ನಮ್ಮ ತಮ್ಮ ಬರುತ್ತಿದ್ದಾನೆ, ಅವನು ಗುಬ್ಬಿ ಓಡಿಸ್ತಾನೆ, ಬಾರಿಸುತ್ತಿದ್ದಾನೆ.
ಆ
ಆಯ್ತು, ನಾಳೆ ಬರ್ತೀವಿ. ಕಟ್ ಮಾಡ್ದಂಗ. ನಾಳೆ ನಾಳೆ ಸಾಯಂಕಾಲ ಬರ್ತೀವಿ ಫ್ರೆಂಡ್ ಎಲ್ಲ ಮತ್ತೆ. ಇವಾಗ ಟೈಮ್ ಆಯಿತು ಮನೆಗೆ ಹೋಗೋದು.
ಅದು ಹತ್ತಬಾರ್ದ.
ನೋಡಿ, ಜೋಳ ಹೇಗಿದೆ ಕಮೆಂಟ್ ಮಾಡಿ.
ಜಲ್ದಿ ಜಲ್ದಿ.
ಜಲ್ದಿ ಸಪೋರ್ಟ್ ಮಾಡಿ.
ಗೈಸ್, ಆಗ ಒಂದು ಲೈಕ್ ಮಾಡಿ.
ನೋಡಿ.